ಅದು ಪೊಲೀಸ್ ತನಿಖೆ ಮಾಡ್ಬೇಕಷ್ಟ್ರೀನಿ ನಾವೇನ್ ಹೇಳಿಕ್ ಆಗಲ್ರ ಪೊಲೀಸ್ ತನಿಖೆ ಮಾಡ್ಲಿಕ್ಕೆ ಅದ್ ನೋಡೋನ್ ಅದೇ ನಮ್ಗೆ ಹಂಗ ನಾವ್ ಯಾರ್ಗತ್ತೆ ಹೇಳಲಿಕ್ಕೆ ಆಗ್ತದ್ರೆ ಯಾರ ಏಜೆನ್ಸಿ ಹೇಳ್ಬೇಕು ನಾವ್ ಹೇಳಕ್ ಆಗಲ್ಲ ಈಗೆಲ್ಲ ಒಂದೇ ಸರಿ ಹೇಳಿಕ್ಕಾಗಲ್ಲ ಸಮಯ ಇಬ್ಬರಲ್ಲಿ ಬಂದಾಗ ಹೇಳೋಣ ಅದು ಪೊಲೀಸ್ ತನಿಖೆ ಈಗ ನಾವೇನು ಹೇಳಿಕ್ಕಾಗಲ್ಲ ತನಕ ಮಾಡ್ಲಿಕ್ಕೆ ನೋಡೋಣ ಅದೆಲ್ಲ ನಮ್ಗೆ ನಾವು ನಾವ್ ಯಾರ್ಗತ್ತೆ ಹೇಳಲಿಕ್ಕೆ ಆಗ್ತದ್ರೆ ಯಾರ ಏಜೆನ್ಸಿ ಹೇಳ್ಬೇಕು ನಾವ್ ಹೇಳಿ ಕಾದ್ ನೋಡೋಣ ಈಗೆಲ್ಲ ಒಂದೇ ಸರಿ ಹೇಳಿಕ್ ಆಗಲ್ಲ ಸಮಯ ಹೇಳೋಣ